ಕೃಷ್ಣಾರೆಡ್ಡಿ ಕೃಷ್ಣಾರೆಡ್ಡಿ चोर है भाई, चोर है, चोर है भाई, चोर है, चोर है भाई, चोर है। कृष्णा रेड्डी, कृष्णा रेड्डी, कृष्णा रेड्डी।
ಕೆಲಸ ಈಗ ಅಧಿಕಾರಿಗಳಿಗೆ ಕೆಲಸ ಈಗ ಅಧಿಕಾರಿಗಳಿಗೆ ಕರೆ ಮಾಡ್ಬೇಕು, ಏನ್ ಮಾಡ್ಬೇಕು? ಅದಕ್ಕೆ ಏನದಲ್ಲ, ನಾವು ಎಲ್ಲರೂ ಒಂದಾಗಿ ಬರ್ತಕ್ಕಂಥ ದಿನಗಳದಾಗ ಮಲೆಯರ್ದು ಮುಸ್ಲಿಮ್ದು ಏನು ಅವ್ರ ಹಣೆ ಬರ ಖರಾಬ್ ಮಾಡಕ್ಕೆ ನಾವು ಎದ್ದು ಖರಾಬ್ ಆಗಲ್ಲ. ಇಲ್ಲಿ ತನಕ ನಾವು ಒಂದ್ ಹಿಂದೂ ಒಂದ್ ಹಿಂದೂದಿಂದ ಸಾಧ್ಯ ಆಗಲ್ಲ. ಅದಕ್ಕೆ ಏನದ
मुर्दाबाद मुर्दाबाद, बंद करो, बंद करो, अरेस्ट करो, अरेस्ट करो, अरेस्ट करो, अरेस्ट करो, अरेस्ट करो। ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು.
ಇವತ್ತು ನಮ್ಮ ಗುಲ್ಬರ್ಗ ಜಿಲ್ಲೆಯ
ಮಾಹಿತಿಯನ್ನ ಅನೇಕ ಸಂಗತಿಗಳನ್ನ ಸಾಮಾಜಿಕ ಮಾಧ್ಯಮಗಳಲ್ಲಿ ಕೂಡ ನಾವು ಗಮನಿಸಬೇಕಾಗ್ತದೆ.
ಗುಲ್ಬರ್ಗ ಜಿಲ್ಲೆಯ ಸೂಪರಿಂಟೆಂಡೆಂಟ್ ಆದಂತ ಮುಕ್ತಾರ್ ಸಾಹೇಬರ ಮೇಲೆ ಒಂದು ಪ್ರಕರಣ ಆಗಿದೆ.
ಒಟ್ಟಿನಲ್ಲಿ ಕಾನೂನಿನ ಪ್ರಕಾರ ಸರ್ಕಾರಿ ಅಧಿಕಾರಿಗಳಿಗೆ, ನೌಕರರಿಗೆ ಒಂದು ಅವಹೇಳನಕಾರಿಯಾಗಿ ಕೂಡ ಬಹಳ ನಾವು ತೀವ್ರವಾಗಿ ಖಂಡಿಸ್ತೇವೆ.
ಸುಮಾರು ಎಂಟು ಹತ್ತು ದಿವಸದ ಹಿಂದೆ ಅವರು ಬೇರೆ ಬೇರೆ ಜನರು ನಮ್ಮ ಗುತ್ತಿಗೆದಾರರ ಮೇಲೆ ಕಾಂಪ್ಲೇಂಟ್ ಮಾಡ್ತಾ ಇದ್ರು.
ಖಂಡಿತವಾಗಿ ಯಾವುದೇ ಮುಂದೆ ಮರುಕಳಿಸದಂತೆ ಆಗದಂತೆ ಜಿಲ್ಲಾಡಳಿತ ಕೂಡ ಕ್ರಮ ತೆಗೆದುಕೊಳ್ಳಬೇಕು.
ಆ ಕಾಂಪ್ಲೇಂಟ್ ಬಗ್ಗೆದಾಗ ಒಬ್ಬ ವ್ಯಕ್ತಿ ಹೋಗಿ ಅವ್ರಿಗೆ ಏನದ, ನೀವು ನಾವು ಕಾಂಪ್ಲೇಂಟ್ ಕೊಟ್ಟಿದ್ದೀನಿ, ಇಮಿಡಿಯೇಟ್ ಅವ್ರ ಕೆಲಸ ಬಂದ್ ಮಾಡ್ರಿ, ಏನೇನೋ ಒಂದು ಶಬ್ದಗಳು ಅವ್ರಿಗೆ ಅವ್ರಿಗೆ ಏನು ಆಗಿ ನಡುವೆ ಮಾತಾಡಿರೋ ಸಲುವಾಗಿ ಇವತ್ತೊಂದು ದೊಡ್ಡ ಅಪರಾಧ ಮಾಡಿದ್ದಾರೆ.
ಪೊಲೀಸ್ ಆಯುಕ್ತರಿಗೂ ಕೂಡ ನಾವು ಮನವಿಯನ್ನ ಮಾಡ್ತೇವೆ. ಖಂಡಿತವಾಗಿ ನಡೆದಿರ್ತಕ್ಕಂಥ ಅಧಿಕಾರಿಗಳು, ನೌಕರರಿಗೆ ಎಚ್ಚರಿಕೆಯನ್ನು ಮಾಡ್ತೇವೆ.
ಅದರ ವಿಷಯದಲ್ಲಿ ಇವತ್ತು ಬೆಳಿಗ್ಗೆ ಹಿಡಿದು ನಾವೆಲ್ಲಾ ಕಾಂಟ್ರಾಕ್ಟರ್ ಸೇರಿಕೊಂಡು ಇವತ್ತು ಗೌರ್ಮೆಂಟ್ ಒಂದು ಲೆಟರ್ ಬರೆದಿದ್ದೇವೆ.
ನಾಳೆ ಜಿಲ್ಲಾಧಿಕಾರಿಗಳ ಕಚೇರಿ ಆವರಣದಲ್ಲಿ ಸಭೆಯಲ್ಲಿ ನಾವು ನೀವು ಎಲ್ಲರೂ ಜೊತೆ ಸೇರಿ ಮಾನ್ಯ ಜಿಲ್ಲಾಧಿಕಾರಿಗಳ ಮೂಲಕ ಪೊಲೀಸ್ ಕಮಿಷನರ್ಗಳಿಗೆ ಪತ್ರವನ್ನು ನೀಡ್ತೇವೆ.
ಏನಂತ ಅಂದ್ರ, ಇವತ್ತು ಇಂಥವ್ರ ಹಾವಳಿ ಬಹಳ ಹೆಚ್ಚಾಗ್ಯದ. ಇವತ್ತು ನಾವು ಕಾಂಟ್ರಾಕ್ಟರ್ ಕೆಲಸ ಮಾಡದಂತ ಪರಿಸ್ಥಿತಿ ಆಗ್ಯದ.
ಖಂಡಿತವಾಗಿ ಅವರನ್ನ ಬಂಧಿಸ್ತಕ್ಕಂಥ ಕಾರ್ಯ ಆಗ್ತದೆ ಅಂತಕ್ಕಂಥ ಆಶಾಭಾವನೆಯನ್ನು ನಾವು ಹೊಂದಿದ್ದೇವೆ.
ಪ್ರತಿಯೊಂದಕ್ಕ ಕಾಂಪ್ಲೇಂಟ್ ಮಾಡೋದು, ಏನ್ ಕೊಡ್ತೀರಿ ಅಂತ ಕೇಳೋದು, ಪ್ರತಿಯೊಂದಕ್ಕೆ ಏನ್ ಕೊಡ್ತೀರಿ ಕೇಳೋದು, ಏನ್ ಕೊಡ್ತೀರಿ ಅಂತ ಕೇಳೋದು.
ಇವತ್ತಿನ ಸೇರಿರ್ತಕ್ಕಂಥ ಎಲ್ಲ ಅಧಿಕಾರಿಗಳು
ಆರ್ ಟಿ ಐ ನಾವು ವರ್ಕರ್ ಆಗ್ಲಿ, ಮತ್ತೇನದ ಇವತ್ತು ಸುತ್ತಮುತ್ತ ಸಣ್ಣ ಸಣ್ಣ ಲೀಡರ್ಗಳಾಗ್ಲಿ, ಆಯ್ತಾ ಏನ್ ಜಿಲ್ಲಾ ಬೆಳಿಗ್ಗೆ ಹೊಂತ ಹೊಂಟ್ರೆ ಮುಂಜಾನೆ ಎದ್ದು ಆಫೀಸರ್ ಮನೆಗೆ ಹೋಗ್ತಾರೆ, ಮಧ್ಯಾಹ್ನ ಕಾಂಟ್ರಾಕ್ಟರ್ ಬಲ್ಲಿ ಬರ್ತಾರೆ, ಕೆಲಸ ನಡೆದಲ್ಲಿ ಹೋಗ್ತಾರೆ, ಏನ್ ಕೊಡ್ತೀರಿ ಏನ್ ನಿಲ್ಲತ್ತೆ ಅಂತಾರ.
ಆಗಿದೆ. ನಾವು ಈ ಪ್ರತಿಜ್ಞೆಯನ್ನ, ಈ ಪ್ರತಿಭಟನೆಯನ್ನ ನಿಲ್ಲಿಸಿ ನಾಳೆ ನಾವು ಎಲ್ಲರೂ ಅಂತಕ್ಕಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ಬಯಸ್ತೇನೆ.
ಅಂತವ್ರಿಗೆ ನಮ್ಮ ಆಫೀಸರ್ ಏನದ ಇವತ್ತು ಅಂತ ಆಫೀಸರ್ಗೆ ಅಂತ ಜನರಿಗೆ ಇವತ್ತು ಸಹಕಾರ ಮಾಡೋ ಬಟ್ಟಿಗೆ ಇವತ್ತು ನಮಗೆ ಏನದ ಇವತ್ತು ನಮ್ಮ ಸೂಪರ್ ಇಂಜಿನಿಯರ್ ಮೇಲೆ ಒಂದು ಬಲವಾದ ಅಪವಾದ ಮಾಡಿದ್ದಾರೆ. ನಾವು ಹದಿನೇಳು ಏಳು ಮೂರು ಮೂರು ಏಳು ಹತ್ತೊಂಬತ್ ನೂರ ಇಪ್ಪತ್ತೈದರಲ್ಲಿ ಇಪ್ಪತ್ತೈದರಲ್ಲಿ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಬೆಂಗಳೂರಿನಲ್ಲಿ ಪಿ ಡಬ್ಲ್ಯೂ ಮಿನಿಸ್ಟರ್ ಸಂಗಡ ಒಂದು ಮೀಟಿಂಗ್ ದಾಗ ಮೀಟಿಂಗ್ ಮಾಡೋ ಟೈಮ್ದಾಗ ಈ ಮೀಟಿಂಗ್ ಬಗ್ಗೆ ಡಿಸ್ಕಸ್ ಮಾಡಿದೆವು.
ನಮ್ಮ ರಾಜ್ಯ ಸರ್ಕಾರ ಜೊತೆಗೆ ನಾವು ಚರ್ಚೆಯನ್ನು ಮಾಡಿ ಮತ್ತು ಆ ಪತ್ರವನ್ನ ಕೊಡ್ತೇವೆ.
ಸರ್ ನಮಗ್ ಸಾಕಾಗ್ಯದ, ಆಫೀಸರ್ ಮತ್ತು ನಾವೇನದ ನೌಕರಿ ಇಲ್ಲಿ ಕೆಲಸ ಮಾಡದಂತ ಪರಿಸ್ಥಿತಿ ಬಂದದ, ಅಂತವ್ರ ಬಗ್ಗೆ ಒಂದು ಕಾನೂನು ಹೊರಡಿಸಿ ಅಂತ ಹೇಳಿ ಇವತ್ತು ಮಾತು ಇವತ್ತು ನಮ್ಮ ಎಲ್ಲಾ ಕಾರ್ಯಕಾರಿ ಸಮಿತಿ ಸದಸ್ಯರ ಮೀಟಿಂಗ್ ಕರೆದು ಸರ್ಕಾರಕ್ಕೆ ಇವತ್ತೇ ಲೆಟರ್ ಕೊಟ್ಟಿದ್ದೇವೆ.
ನಾಳೆ ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಹೇಳುತ್ತೇವೆ. ಪೊಲೀಸ್ ಅಧಿಕಾರಿಗಳು ಹೇಳಿದಂತೆ ಯಾವುದೇ ಸಂದರ್ಭದಲ್ಲಿ ಅವರನ್ನ ಬಂಧಿಸಬೇಕು ಅಂತಕ್ಕಂಥ ಒತ್ತಾಯವನ್ನು ಆಗಿದೆ. ಖಂಡಿತವಾಗಿ ಈಗಾಗಲೇ ಆ ಪ್ರಯತ್ನಗಳನ್ನು ಬರ್ತದೆ.
ಆ ಲೆಟರ್ ಕಾಪಿ ಬೇಕಾದ್ರೆ ನಿಮಗೆ ಕೊಡ್ತೀನಿ.
ಹಾಗಾಗಿ ನಾವೆಲ್ಲರೂ
ಏನಂತ ಬರೆದಿದ್ದೇವೆ ಅಂತಂದ್ರ, ಇವ್ರ ಹಾವಳಿ ಕಡಿಮೆ ಮಾಡಿ ಇವ್ರಿಗೆ ಏನದ ಕ್ರಿಮಿನಲ್ ಕೇಸ್ ಮಾಡ್ಬೇಕು.
ನಾಳೆ ಬೆಳಗ್ಗೆ
ಇವ್ರು ಏನದ ನಮ್ಗೆ ಏನ್ ಲುಸ್ಕಾನ್ ಆಗ್ತದಲ್ಲ, ಕೆಲಸ ಐದ್ ದಿನ ಆರ್ ದಿನ ಬಿಟ್ಟು ನಿಂದಿರ್ತಾರಲ್ಲ, ಅದೆಲ್ಲ ಲುಸ್ಕಾನ್ ಔಟ್ ಅಲ್ಲಿ ವಸೂಲು ಮಾಡುವಂತ ಒಂದು ಇವತ್ತು ಏನದ ಏನು ಇವತ್ತು ಕಾನೂನು ರೂಪಿಸಬೇಕು ಅಂತ ಹೇಳಿ ಇವತ್ತ ಮಿನಿಸ್ಟರ್ ಲೆಟರ್ ಬರೀತಾ ಇದ್ದೇವೆ.
ಪೊಲೀಸ್ ಅಧಿಕಾರಿಗಳು ಅವರನ್ನ ಬಂಧಿಸಬೇಕು, ಅವರನ್ನ ತನಿಖೆಗೆ ಒಳಪಡಿಸಬೇಕು ಅಂತಕ್ಕಂಥ ಒತ್ತಾಯವನ್ನು ನಾವು ಮಾಡ್ತೇವೆ.
ಆದ್ರೆ ಕೃಷ್ಣಾರೆಡ್ಡಿ ಅವರು ಏನ್ ಆರೋಪ ಮಾಡ್ತಿದಾರ, ಇಲ್ಲ ಸಲದ ಆರೋಪಗಳು, ಏನು ಒಂದು ಆಧಾರ ಇಲ್ಲ, ಅವ್ರ ಹತ್ರ ಡಾಕ್ಯುಮೆಂಟ್ಸ್ ಇಲ್ಲ. ಕೆಲಸದ ಬಗ್ಗೆ ಹೋಗೋದು ಸುಮ್ನೆ ಹೋಗೋದು, ಈ ಕೆಲಸ ಹಂಗಿದೆ, ಈ ಕೆಲಸ ಹಂಗಿದೆ, ಐದ್ ಲಕ್ಷ ಕೊಡ್ರಿ, ಹತ್ತು ಲಕ್ಷ ಕೊಡ್ರಿ, ಇವೆಲ್ಲ ಡಿಮ್ಯಾಂಡ್ ಮಾಡಿದ್ರಿ. ಆಫೀಸರ್ ಬ್ಲಾಕ್ ಮೇಲ್ ಮಾಡೋದು, ಕಾಂಟ್ರಾಕ್ಟರ್ ಬ್ಲಾಕ್ ಮೇಲ್ ಮಾಡೋದು, ಇದು ಒಂದು ದಂಧ. ಕೃಷ್ಣಾರೆಡ್ಡಿ ಅವ್ರ ಬಲ್ಲಿ ಏನಿತ್ರಿ, ಅವ್ರ ಫಾದರ್ ಒಂದ್ ಬಂಡಿ ಮೇಲೆ ಕೆಲಸ ಮಾಡ್ತಿರು. ಇವ್ ಫಾರ್ಚುನರ್ ತಗೊಂಡ್ ಹೆಂಗ್ ತಗೊಳ್ತಾರ, ಎಲ್ಲಿಂದ ಬರ್ತೀರ ಬಲ್ಲಿ ಫಾರ್ಚುನರ್? ಕೃಷ್ಣಾರೆಡ್ಡಿ ಬಲ್ಲಿ ಲೂಟಿ ಮಾಡ್ತಾ ಇದ್ದಾನೆ ನೀವು ಕೃಷ್ಣಾರೆಡ್ಡಿ. ಇವನು ಕಳ್ಳ ಕೃಷ್ಣಾರೆಡ್ಡಿ ಮೊದಲ, ಇವನು ಲೂಟಿಕೋರ ಕೃಷ್ಣಾರೆಡ್ಡಿ. ಇವನ್ ಲೂಟಿ ಮಾಡಿ ಮತ್ತೊಬ್ಬರಿಗೆ ಕಳ್ಳ ಅಂತ ಇವನು. ಯಾಕಂದ್ರೆ ಇವನ ಹತ್ರ ಏನೂ ಇರ್ಲಿಲ್ಲ, ಎಲ್ಲಿಂದ ಬರ್ತಾರೆ ಇವನು ಕೆಲಸ ಮಾಡ್ತಾನ. ನಾವು ಕಾಂಟ್ರಾಕ್ಟರ್ಗಳು ಪ್ರಾಮಾಣಿಕವಾಗಿ ಕೆಲಸ ಮಾಡಿ ದುಡ್ಡು ಹಾಕಿ ವರ್ಷಾನುಗಟ್ಲೆ ದುಡ್ಡು ಹಾಕಿಲ್ಲ, ನಾವು ಬಿಲ್ ತೋತು, ವರ್ಷ ಎರಡು ವರ್ಷ ಬಿಟ್ಟು ನಾವು ಬಿಲ್ ತೋತು. ಆದ್ರೆ ಇವನು ಏನೋ ಮಾಡೋದು, ಇವನು ಫಾರ್ಚುನರ್ ಒಂದ್ ಗನ್ಮ್ಯಾನ್ ಯಾಕೆ ಬೇಕ್ರಿ ಇವನಿಗೆ? ಇವನು ಒಳ್ಳೆ ಇದ್ರೆ ಇವ್ನಿಗೆ ಯಾಕೆ ಗನ್ಮ್ಯಾನ್ ಬೇಕ್ರಿ? ನಮ್ಗಿದೆ ಗನ್ಮ್ಯಾನು. ಆ ಗನ್ಮ್ಯಾನ್ ಯಾಕೆ ಇಟ್ಕೊಂಡೆಪ್ಪ ನೀ? ನೋಡು ಕೃಷ್ಣಾರೆಡ್ಡಿ, ಈ ಮೀಡಿಯಾ ಮುಖಾಂತರ ನಿನಗೆ ಉತ್ತರ ಕೊಡ್ತಾ ಇದ್ದೀನಿ ಮತ್ತು ನಿನ್ಗ ನಾನು ಒಂದು ಇಂಟಿಮೇಷನ್ ಕೊಡ್ತಾ ಇದ್ದೀನಿ. ನೀನು ಯಾವ ಭಾಷೆಯಲ್ಲಿ ಮಾತಾಡಿದ್ರೆ ಅದೇ ಭಾಷೆಯಲ್ಲಿ ನೀನು ಉತ್ತರ ಕೊಡ್ಬೋದು ನಾವು ನಿನ್ನ ಮನೆಗೆ ಬಂದು. ಆದ್ರೆ ಕಾನೂನಿಗೆ ಕಾನೂನಿಗೆ ನಾವು ಒಂದು ಮನವಿ ಮಾಡಿ ಕಾನೂನಿಗೆ ಅಂಜಿ ಕಾನೂನು ಪ್ರಕಾರ ನಾವು ಒಂದು ಕೈಗೊಳ್ಳಬೇಕು ಹೇಳಿ ನಾನು ನಿನ್ ಬಲ್ಲ. ಇಲ್ಲ ಕೃಷ್ಣಾರೆಡ್ಡಿ, ನಿನ್ನ ಭಾಷೆಯಲ್ಲಿ ಉತ್ತರ ಕೊಡೋದು ತಾಕತ್ ನಮ್ಮಲ್ಲಿ ಇದೆ. ಕೃಷ್ಣಾರೆಡ್ಡಿ, ನೀನ್ ಏನ್ ತಗೊಂಡಿ ಒಬ್ಬನೇ ಕೂತು ಅಭಿನ್ ಮುಕ್ತಾರ ಅಂತ ಹೇಳ್ತೀಯಾ? ನೀನ್ ಅವ್ರ ಕಾಲಿನ ದೂರ ಆಗಲ್ವ ಕೃಷ್ಣಾರೆಡ್ಡಿ? ಅವ್ರು ಎಷ್ಟು ಮಂದಿಗೆ ಹೆಲ್ಪ್ ಮಾಡಿದಾರ, ಎಷ್ಟೋ ಮಂದಿಗೆ ಮೆಡಿಕಲ್ ಹೋಗ್ತಾರ, ಎಷ್ಟೋ ಮಂದಿಗೆ ಅವರು ಅನ್ನ ಇಲ್ಲ ಅನ್ನ ಮಾಡ್ತಾರ. ಅವರೊಬ್ರು ಸರ್ವ ಧರ್ಮದ ಸಮಾಜದ ಒತ್ತು ಅವರು ಆಫೀಸರ್ ಅಲ್ಲ, ಒಬ್ಬ ವ್ಯಕ್ತಿ ಅಲ್ಲ, ಅವ್ರ ಶಕ್ತಿ ಅಲ್ಲ, ಅವ್ರ ಶಕ್ತಿ ಕೃಷ್ಣಾರೆಡ್ಡಿ. ನೀನ್ ಏನಿತ್ತೀರಿ? ನೀನು ಗುಂಡ, ನೀನು ಒಬ್ಬ ಕೃಷ್ಣಾರೆಡ್ಡಿ. ಅವ್ರ ಬಗ್ಗೆ ಮಾತಾಡೋ ಯೋಗ್ಯತೆ ಇದೆ ನಿನಗೆ ಕೃಷ್ಣಾರೆಡ್ಡಿ? ನೀನು ಅವ್ರ ಬಗ್ಗೆ ಮಾತಾಡೋ ಯೋಗ್ಯತೆ ಇದೆ ನಿನಗೆ? ರೌಡಿ ಶೀಟರ್ ಕೃಷ್ಣಾರೆಡ್ಡಿ ನೀನು. ನೀನ್ ಏನ್ ಕೆಲಸ ಮಾಡಿದಪ್ಪ? ನೀನ್ ಯಾವ ಬಿಸ್ನೆಸ್ ಇದೆ ನಿಂದು? ಇಷ್ಟೊಂದು ದುಡ್ಡು ಎಲ್ಲಿಂದ ಬರ್ತೀನಿ? ಫಾರ್ಚುನರ್ ಗಾಡಿಯಲ್ಲಿ ಹೆಂಗ್ ತೆಗಾಡ್ತಾ ಇದೆ? ನಾವು ಎಲ್ಲಾ ಕಾಂಟ್ರಾಕ್ಟರ್ಗಳು ಪ್ರಾಮಾಣಿಕವಾಗಿ ಕೆಲಸ ಮಾಡಿ ದುಡ್ಡು ಹಾಕಿ ಎರಡೆರಡು ವರ್ಷದ ಮೇಲೆ ಬಿಲ್ ತೋತು.
ಅದು ಎಲ್ಲ ಮಾಡ ಅದ್ರ ಮೇಲೆ ಬಂದು ನೀನು ಹದಿನೈದು ಲಕ್ಷ ದುಡ್ಡು ತಗೋತಿ.
ಇವತ್ತು ನಮ್ ಸೂಪರಿಂಟೆಂಡಿಂಗ್ ಇಂಜಿನಿಯರ್ ಶ್ರೀ ಅಮೀನ್ ಮುಕ್ತಾರ್ ಸರ್ ಮೇಲೆ ಇವತ್ತು ಆ, ಇವತ್ತು ಇವತ್ತು ಕಪ್- ಕಪ್ಪು ಮಸಿ ಬ- ಆ, ಹಚ್ಚಿ ಹಾ ಬಳಸಿದ್ದಾರೆ. ಹಂಗಾಗಿ ಅವ್ರಗ ಅಪಮಾನ ಆಗ್ಯದ ಇವತ್ತು. ಸೊ ನಾನ್ ಹೇಳೋದ್ ಏನಂದ್ರ, ಸರ್ಕಾರಿ ನೌಕರರಾಗ ಇವತ್ತು ಇನ್ಸಲ್ಟ್ ಆಗಿದೆ ಆಲ್ ಓವರ್ ಕರ್ನಾಟಕ. ಒಬ್ರಿಗೆ ಹಚ್ಚಿದ್ರೆ ನಮ್ಗೆಲ್ಲರಿಗೂ ಹಚ್ಚದಂಗ. It is wrong, it is abuse. ಇದು ಒಂದು ಟೈಪ್ ಆಫ್ ಏನಂತಾರ ಸರ್, ಒಂದು ಜಬರ್ದಸ್ತಿ ಇದು ಮಾಡಂಗ್, ಗುಂಡಾಗಿರಿ ಮಾಡ್ದಂಗ್ ಸರ್ ಇದು. ಹಾ, ಹರಾಸ್ಮೆಂಟ್ ಸರ್ ಇದು. ಹರಾಸ್ಮೆಂಟ್ ನಾವು ತಾಳಲ್ಲ. ನಾವು ಲೇಡೀಸ್ ಇದ್ದೀವಿ ಸರ್. ಇದೆಲ್ಲ ನಮ್ಮ ಅಸೋಸಿಯೇಷನ್ ಇದೆ. ಲೇಡೀಸ್, ಜೆಂಟ್ಸ್ ನಾವೆಲ್ಲಾರು ನೌಕರಿ ಮಾಡ್ತಿರ್ತೀವಿ ಸರ್. ನಮಗೀಗ ಪ್ರೊಟೆಕ್ಷನ್ ಇಲ್ಲ ಅಂದಂಗ ಆಯ್ತಲ್ಲ. ಅಂದ್ರೆ ಅವರಿಗೆ ನಾವು ಇದು ಒಂದು ಆ ಕುಮುಕ್ ಮಾಡ್ಕೊಟ್ಟಂಗಾಯ್ತು. ಅಂದ್ರೆ ಅವ್ರು ಏನ್ ಬೇಕಾದ್ರೂ ಮಾಡ್ಬೋದು ನಮ್ಮ ಮೇಲೆ ಅನ್ನಂಗ. ಸೊ ಇಂಥದ್ ಒಂದ್ ಇದಕ್ಕ ನಾನು ಇದು ಮಾ- ಧೋರಣೆ ಮಾಡ್ತೀನಿ sir. It is not right. ಇದು ತಪ್ಪು. ಇದು ಆಸ್ಪದ ಇಂತ ಇಂತ ಇದಕ್ಕ ಆಸ್ಪದ ಕೊಡ್ಲಿಕ್ಕೆ ಹೋಗ್ಬಾರ್ದು sir. Every government servant should be protected today. ಎಲ್ಲಾ ಜಿಲ್ಲಾಧಿಕಾರಿಗಳಿಗೆ ಎಲ್ಲಾರ್ಗು ನಾ ಇದೇ ಮನವಿ ಮಾಡ್ತೀನಿ, ನಮಗ ಇದ್ರ ಬಗ್ಗೆ ನ್ಯಾಯ ಬೇಕು. ಈ ಧೋರಣೆ ಬಗ್ಗೆ ನಮಗ್ ನ್ಯಾಯ ಬೇಕು.
ವಿಜಯಧ್ವಜ ನ್ಯೂಸ್, ಇದು ಕನ್ನಡಿಗರ ಧ್ವನಿ.